ಬಂಧುಗಳೇ, ಮಹಾಭಾರತ ಕಥಾಮೃತಕ್ಕೆ ಸುಸ್ವಾಗತ. ಇಂದು ನಾವು ಸಮಂತ ಪಂಚಕದ ಕತೆ ಕೇಳೋಣ ಬನ್ನಿ. ಋಷಿಗಳು ಹೇಳಿದರು, ಓ ಸುತನ ಮಗನೇ, ನೀವು ಸಮಂತ ಪಂಚಕ ಎಂದು ಕರೆದ ಸ್ಥಳದ ಬಗ್ಗೆ ದಯವಿಟ್ಟು ವಿವರವಾಗಿ ತಿಳಿಸಿ ಎಂದು ಪ್ರಾರ್ಥಿಸುತ್ತೇವೆ. ಅದಕ್ಕೆ ಸುತನು ಹೇಳುತ್ತಾನೆ, ಎಲೈ ಬ್ರಾಹ್ಮಣರೇ, ಈ ಪವಿತ್ರ ವಿವರಣೆ ಕೇಳಲು ನೀವು ಅರ್ಹರು, ಹೇಳುವೆನು ಕೇಳಿ. ಸಮಂತ ಪಂಚಕ ತ್ರೇತಾ ಮತ್ತು ದ್ವಾಪರ ಯುಗದ ನಡುವೆ ಇದೆ. ಜಮದಗ್ನಿಯ ಮಗ ಪರಶುರಾಮರು ಕ್ಷತ್ರಿಯರು ಮಾಡುತ್ತಿರುವ ಘೋರ ಪಾಪಗಳಿಂದ ಬೇಸತ್ತು ಬೇರೆ ಉಪಾಯವಿಲ್ಲದೆ ಎಲ್ಲ ಕ್ಷತ್ರಿಯರ ಸಂಹಾರ ಮಾಡಿದರು. ಉಲ್ಕಾಪಾತದ ಶಕ್ತಿಯುಳ್ಳ ತೇಜಸ್ವಿ ಪರಶುರಾಮರು ಇಡೀ ಕ್ಷತ್ರಿಯ ಕುಲವನ್ನೇ ಸರ್ವನಾಶ ಮಾಡಿದರು. ಆ ಕ್ಷತ್ರಿಯರ ರಕ್ತದಿಂದ ಸಮಂತ ಪಂಚಕದ ಐದು ನದಿಗಳನ್ನು ರಚಿಸಿ ಅವರ ಪೂರ್ವಜರಿಗೆ ಆಹುತಿಯಾಗಿ ಸಮರ್ಪಿಸಿದರು. ತದನಂತರ ಅವರ ಪ್ರಥಮ ಪಿತೃವಾದ ರಚಿಕರ ಆಗಮನವಾಯಿತು. ಅವರು, ಹೇ ಪರಶುರಾಮ, ನಿನ್ನ ಈ ಆಹುತಿಗೆ ನಾವು ಮೆಚ್ಚಿ ನಿನಗೆ ಒಂದು ವರವನ್ನು ಕೊಡಲು ಇಚ್ಛಿಸುತ್ತೇವೆ. ನಿನಗೆ ಇಷ್ಟ ಇರುವುದನ್ನು ಕೇಳು ಎನ್ನಲಾಗಿ ಪರಶುರಾಮರು ಹೇಳುತ್ತಾರೆ, ರಚಿಕರೇ, ಇಷ್ಟು ಕ್ಷತ್ರಿಯರ ಸಂಹಾರ ಮಾಡಿದ ಪಾಪದಿಂದ ವಿಮೋಚನೆ ಮಾಡಿ ಹಾಗೂ ಈ ಐದು ರಕ್ತದ ನದಿಗಳನ್ನು ತೀರ್ಥಸ್ಥಳಗಳಾಗಿ ಮಾಡಿ ಎಂದು ಕೋರುತ್ತಾರೆ. ಅದಕ್ಕೆ ಋಷಿಕರು ಹೇಳುತ್ತಾರೆ, ಹಾಗೆಯೇ ಆಗಲಿ ಮಗನೇ, ಆದರೆ ತದನಂತರ ಈ ಹತ್ಯೆಗಳನ್ನು ನಿಲ್ಲಿಸಬೇಕು ಎಂದು ಹೇಳಿದರು. ಇದೇ ಸಮಂತ ಪಂಚಕದ ಕತೆ. ಮಹಾಭಾರತದ ಯುದ್ಧ ನಡೆದಿರುವುದು ಸಹ ಈ ಸಮಂತ ಪಂಚಕದ ದಡದಲ್ಲೇ. ಇದು ದ್ವಾಪರ ಮತ್ತು ಕಲಿಯುಗದ ಮಧ್ಯೆ ಇತ್ತು. ಮೂರೂ ಲೋಕದಲ್ಲಿಯೂ ಈ ತೀರ್ಥಸ್ಥಳವನ್ನು ಪೂಜಿಸಲ್ಪಡುತ್ತದೆ. ಇಂದು ಕೂಡ ಭಾರತದ ಹರಿಯಾಣದ ಕುರುಕ್ಷೇತ್ರದಲ್ಲಿದೆ. ಅದರಲ್ಲಿ ಅತ್ಯಂತ ಪ್ರಸಿದ್ಧವಾದುದು ಬ್ರಹ್ಮ ಸರೋವರ ಮತ್ತು ಸನ್ನಿಹಿತಿ ಸರೋವರ. ಇದೇ ರೀತಿ ಇನ್ನೂ ಅನೇಕ ಕಥೆಗಳನ್ನು ಕೇಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.